ಬನ್ನಿ ನನ್ನ ಜೊತೆ ಮುದ್ದಾದ ಶಿವ ಮಾಮಿನ ನೋಡಕ್ ಹೋಗೋಣ. ಎಲ್ಲರೂ ನನ್ನ ಜೊತೆ ಹೇಳಿ, ಓಂ ನಮಃ ಶಿವಾಯ. ಈ ದೇವಾಲಯದ ಹೆಸರು ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಾಲಯ. ಈಗ ನಾನು ದೇವಾಲಯದ ಗರ್ಭಗುಡಿಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಮೊದಲ ಪೂಜೆಗೆ ಅಧಿಪತಿಯಾದ ನಮ್ಮ ಗಣೇಶ ಇಲ್ಲಿದ್ದಾರೆ. ಅವರೇ ನಮ್ಮ ಶಕ್ತಿ ಗಣಪ. ಈಗ ಈ ದೇವಸ್ಥಾನದ ಅಧಿಪತಿಯಾದ ಕಾಶಿ ವಿಶ್ವನಾಥ ದರ್ಶನ ಮಾಡೋಣ. ಈ ದೇವಾಲಯದಲ್ಲಿರುವ ಶಿವಲಿಂಗವನ್ನು ಕಾಶಿಯಿಂದ ತಂದ ಸಾಲಿಗ್ರಾಮದಿಂದ ಸ್ಥಾಪಿಸಲಾಗಿದೆ. ಹಾಗಾಗಿ ಇದನ್ನು ಕಾಶಿ ವಿಶ್ವನಾಥೇಶ್ವರ ಅಂತ ಕರಿತೀವಿ. ಈ ದೇವಾಲಯ ಸುಮಾರು ವರ್ಷಗಳ ಹಿಂದೆಯಿಂದ ಇದೆ ಅಂತ ಹೇಳ್ತಾರೆ. 400 ವರ್ಷನೋ ಅಥವಾ ಅದಕ್ಕಿಂತ ಜಾಸ್ತಿನೋ ನನಗೆ ಗೊತ್ತಿಲ್ಲ. ಇಲ್ಲಿರೋ ಗರ್ಭಗುಡಿ ನೋಡಿದ್ರೇನೆ ಇದು ತುಂಬ ಹಳೆ ದೇವಸ್ಥಾನ ಅಂತ ಗೊತ್ತಾಗುತ್ತೆ. ಶಿವನ್ ನೋಡಿದ್ಮೇಲೆ ಪಾರ್ವತಿ ನೋಡದೆ ಇರಕ್ಕಾಗತ್ತಾ? ಇಲ್ಲಿ ಪಕ್ಕದಲ್ಲಿ ಪಾರ್ವತಿ ಕೂಡ ಇದ್ದಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಾನು ಈ ಸಲ ನಿಮಗೆ ಏನು ಮಾಡಿದೆ ಅಂದರೆ, ಗರ್ಭಗುಡಿ ತೋರಿಸಿ ಆಮೇಲೆ ಹೊರಭಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ನವಗ್ರಹಗಳನ್ನು ಸ್ಥಾಪನೆ ಮಾಡಿದ್ದಾರೆ ಮತ್ತು ಇಲ್ಲಿ ಬಿಲ್ಪತ್ರೆ ಮರ ಕೂಡ ಇದೆ. ಹಾಗೆ ಇಲ್ಲಿ ಯಜ್ಞ ಮಾಡೋಕೆ ಒಂದು ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ನೀವು ಆಚೆ ನೋಡಿದ್ರೆ ಇವಾಗ ಸ್ಥಾಪನೆ ಮಾಡಿರೋ ದೇವಾಲಯ ಅನ್ಸುತ್ತೆ. ಬಟ್ ನೀವು ಗರ್ಭಗುಡಿ ಒಳಗಡೆ ನೋಡುತ್ತಾಗ್ಲೇ ಗೊತ್ತಾಗುತ್ತೆ ಅದು ತುಂಬಾ ಹಳೆ ದೇವಾಲಯ ಅಂತ. ಇಲ್ಲಿ ವಿಶೇಷ ಯಜ್ಞ ಪೂಜೆಗಳನ್ನ ಮಾಡ್ತಾರೆ. ನಾವು ದೇವಾಲಯ ಒಳಗಡೆ ಹೋಗ್ಬೇಕಂದ್ರೆ ಇದು ದಾರಿ. ನಾವು ಇಲ್ಲಿಂದ ಒಳಗಡೆ ಹೋಗಿ ದೇವ್ರನ್ನ ನೋಡ್ಕೊಂಡ್ ಬರ್ಬೇಕು. ನಾನು ಈ ದೇವಾಲಯಕ್ಕೆ ಬಂದಾಗ ದೀಪಾಲಂಕಾರ ಮಾಡಿದ್ರು. ಅದರಲ್ಲಿ ಸ್ವಲ್ಪ ದೀಪ ನಾನು ಹಚ್ಚಿದ್ದೀನಿ ಮತ್ತೆ ಖುಷಿ ಪಟ್ಟೆ. ಈ ದೀಪದ ಬೆಳಕಲ್ಲಿ ನಮ್ಮ ದೇವಾಲಯ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಲ್ವಾ? ನೋಡಕ್ ಎರಡು ಕಣ್ ಕೂಡ ಸಾಲದು. ನಮ್ಮಲ್ಲಿರೋ ಕೋಪ, ದ್ವೇಷ, ಅಸೂಯೆ, ದುಃಖ ಎಲ್ಲ ದೂರ ಆಗಿ ಈ ಪ್ರೀತಿ, ಜ್ಞಾನ ನಮ್ಮಲ್ಲಿ ಬಂದರೆ ನಾವು ಈ ದೀಪಗಳ ಥರ ಬೆಳಗ್ಬೋದಲ್ವಾ? ಆ ಪ್ರಯತ್ನ ಮಾಡಲ್ವಾ?
ಈ ದೇವಾಲಯದಲ್ಲಿ ಪ್ರತಿನಿತ್ಯ ಶಿವಮಾಮಿಗೆ ಅಭಿಷೇಕ ಮಾಡ್ತಾರೆ, ಹಾಗೆ ನಿಮಗೆ ಪ್ರಸಾದ ಕೂಡ ಕೊಡ್ತಾರೆ. ನಾನು ಇವಾಗ ದೇವಸ್ಥಾನದ ಮುಂದೆ ಇದ್ದೀನಿ. ಇಲ್ಲಿ ಎಷ್ಟೊಂದು ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಒಂದೊಂದು ಎಷ್ಟು ಸುಂದರವಾಗಿದೆ. ಈ ದೊಡ್ಡ ಮರ ಇದೆಯಲ್ಲ, ಇದನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಈ ದೇವಸ್ಥಾನ ತುಂಬಾ ಹಳೇದು ಅಂತ. ಈ ದೇವಾಲಯದ ಇನ್ನೊಂದು ವಿಶೇಷ ಏನಂದ್ರೆ, ಈ ದೇವಾಲಯದವರು ಗೋಶಾಲೆನ ನಡೆಸ್ತಿದ್ದಾರೆ. ಇಲ್ಲಿ ತುಂಬಾ ಹಸುಗಳು, ಕರುಗಳು ಇದ್ದಾರೆ ನೋಡಿ. ನನ್ನನ್ನ welcome ಮಾಡಕ್ಕೆ ನಂದಿನಿ ಕಾಯ್ತಾ ಇದ್ದಾರೆ. ಅಯ್ಯಯ್ಯೋ, ಅಲ್ಲಿ ಪುಣ್ಯಕೋಟಿ ಎಷ್ಟು ಮುದ್ದಾಗಿದೆ ಅಲ್ಲ? ನೀವು ನಿಮ್ ಕೈಲಾದಷ್ಟು ಈ ಗೋಶಾಲೆಗೆ ಸಹಾಯ ಮಾಡಿ. ಇದೇ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಾಲಯ. ನಾನ್ ಬಂದಾಯ್ತು, ನೀವು ಮತ್ತೆ ನಿಮ್ ಕುಟುಂಬ ಬಂದು ದೇವರ ಆಶೀರ್ವಾದ ತಗೊಳ್ಳಿ. ಇದೆಲ್ಲಿರೋದು ಅಂದ್ರೆ ಚಂದಾಪುರ ಆನೇಕಲ್ ರೋಡಿನಲ್ಲಿರುವ ಕಮ್ಮಸಂದ್ರ ಅಗ್ರಹಾರ. ನೀವು ಈ ಆರೋ ಮಾರ್ಕ್ ಫಾಲೋ ಮಾಡ್ಕೊಂಡೋದ್ರೆ ನಿಮಗೆ ದೇವಸ್ಥಾನ ಸಿಗುತ್ತೆ. ಓಂ ನಮಃ ಶಿವಾಯ. ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ. ಇನ್ನ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ನಂಬರ್ಗೆ ಕಾಲ್ ಮಾಡ್ಬೋದು. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬು ಮತ್ತು ಶೇರ್ ಮಾಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಧನ್ಯವಾದಗಳು.